ಈ ಪಾದ ಉರಿ ಬರ್ತಕ್ಕಂಥದ್ದು ಇದೊಂದು ತುಂಬಾ ಕಾಮನ್ ಆಗಿ ಇರ್ತಕ್ಕಂಥ ಒಂದು ಕಂಪ್ಲೇಂಟು. ಅದರಲ್ಲೂ ಕೂಡ ಈಗೀಗ ಪ್ರತಿಯೊಂದು ವಯಸ್ಸಿನಲ್ಲೂ ಕೂಡ ನೋಡ್ತಾ ಇರ್ತಕ್ಕಂಥದ್ದು, ಚಿಕ್ಕ ಚಿಕ್ಕ ವಯಸ್ಸಿನಲ್ಲೂ ಕೂಡ ವಯಸ್ಸಾದಲ್ಲೂ ಕೂಡ ಬರ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಇದು ಪಾದ ಉರಿ. ಈ ಪಾದ ಉರಿ ಅಂತ ನೀವೇನಾದ್ರೂ ಹಾಸ್ಪಿಟ್ಲಿಗೆ ಹೋದ್ರೆ ಸಾಮಾನ್ಯವಾಗಿ ಡಾಕ್ಟರ್ಸ್ ಹೇಳ್ತಾರೆ, ಇಲ್ಲ ನಿಮಗೆ ಡಯಾಬಿಟಿಸ್ ಇರಬೇಕು ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಚೆಕ್ ಮಾಡಿಸಿದೆ, ಶುಗರ್ ಲೆವೆಲ್ ನಾರ್ಮಲ್ ಇದೆ, ಡಯಾಬಿಟಿಸ್ ಏನಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೇಳ್ತಕ್ಕಂಥದ್ದು ವಿಟಮಿನ್ ಡೆಫಿಷಿಯನ್ಸಿ ಆಗಿ, ವಿಟಮಿನ್ ಕೊರತೆ ಆಗ್ಬಿಟ್ಟು ನಿಮಗೆ ಪಾದ ಉರಿ ಬರ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿಸಿ ಅಂತ ಅಡ್ವೈಸ್ ಮಾಡ್ತಾರೆ. ಸರಿ, ಈ ಯಾವ ವಿಟಮಿನ್ ಕೊರತೆಯಿಂದ ಈ ಒಂದು ಪಾದ ಉರಿ ಬರುತ್ತೆ ಅಂತಕ್ಕಂಥದ್ದು, ಈ ವಿಟಮಿನ್ ಬಿ ಅಂತ ಏನ್ ಹೇಳ್ತೀವಲ್ಲ, ಆ ವಿಟಮಿನ್ಗಳ ಕೊರತೆಯಿಂದ ಈ ಒಂದು ಪಾದ ಉರಿ ಬರುತ್ತೆ. ವಿಟಮಿನ್ ಬಿ ಅಂತ ನೋಡೋದಾದ್ರೆ 8 ವಿಟಮಿನ್ಗಳಿರ್ತವೆ. ಅದರಲ್ಲಿ 4 ವಿಟಮಿನ್ ಬಿಗಳು ಈ ಪಾದ ಉರಿಗೆ ಕಾರಣ ಆಗ್ತವೆ. ಯಾವ್ಯಾವ ಅಂದ್ರೆ ವಿಟಮಿನ್ B1 ಅಂತಕ್ಕಂಥದ್ದು, ವಿಟಮಿನ್ B6, vitamin B9 ಮತ್ತೆ ಹಾಗೆ ವಿಟಮಿನ್ B12 ಅಂತಕ್ಕಂಥ 4 ವಿಟಮಿನ್ಗಳು, 1, 6, 9 ಮತ್ತೆ 12, ಈ 4 ವಿಟಮಿನ್ ಬಿಗಳು ಕೊರತೆ ಆದ್ರೆ ಪಾದ ಉರಿ ಬರುತ್ತೆ. ಸರ್, ಅದರಲ್ಲೂ ಈ 4ರಲ್ಲಿ ತುಂಬಾ ಮುಖ್ಯವಾಗಿ ಏನಂತಂದ್ರೆ ವಿಟಮಿನ್ B12 ಅಂತಕ್ಕಂಥದ್ದು ಏನಿದೆಯಲ್ಲ, ಅದರ ಕೊರತೆಯಿಂದ ಅತಿ ಹೆಚ್ಚಾಗಿ ನಾವು ಪಾದ ಉರಿ ಬರ್ತಕ್ಕಂಥದ್ದನ್ನ ನೋಡ್ತೀವಿ. ಸರಿ, ಏನು ಇದು ವಿಟಮಿನ್ B12 ಅಂದ್ರೆ ಏನು ಅಂತ ನೋಡೋದಾದ್ರೆ, ಇದನ್ನ ಕೋಬಲಮೈನ್ ಅಂತ ಕೂಡ ಕರಿತೀವಿ. ಇದು ಒಂದು ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್, ತುಂಬಾ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಅಲ್ಲಿ ವಿಟಮಿನ್ಗಳಲ್ಲಿ ಇದು ಕೂಡ ಒಂದು. ಸರಿ, ಏನು ಕೆಲಸ ಮಾಡುತ್ತೆ ಈ ಒಂದು ವಿಟಮಿನ್ B12 ಅಂತಕ್ಕಂಥದ್ದು ಅಂತಂದ್ರೆ, ಮೂರು ಮುಖ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಒಂದನೇದಾಗಿ ಏನಂತಂದ್ರೆ DNA synthesis ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಒಂದು ಸೆಲ್ ನಲ್ಲಿ, ಜೀವಕೋಶದಲ್ಲಿ ಪ್ರತಿಯೊಂದು ಸೆಲ್ ಅಲ್ಲೂ ಕೂಡ ಒಂದು ನ್ಯೂಕ್ಲಿಯಸ್ ಅಂತ ಇರ್ತದೆ. ಆ ನ್ಯೂಕ್ಲಿಯಸ್ ಒಳಗೆ DNA ಇರ್ತದೆ. ಅಂದ್ರೆ genes, genetic material, genes transmit ಆಗುತ್ತೆ ಅಂತ ಹೇಳ್ತೀವಲ್ಲ, ಆ ಒಂದು DNA ಅಂತಕ್ಕಂಥ ಅಂಶ ಇರುತ್ತೆ. ಆ ಒಂದು DNA ಅಂಶ ಸಿಂಥಸಿಸ್ ಆಗ್ಲಿಕ್ಕೆ ಈ ಒಂದು ಅವಶ್ಯಕತೆ ಇರ್ತದೆ, ಈ ಒಂದು ವಿಟಮಿನ್ B12 ನ ಅವಶ್ಯಕತೆ ಇರ್ತದೆ. ಅಂದ್ರೆ ಆ ಒಂದು DNA replication ಆಗ್ಬೇಕು, ಜೀನ್ಸ್ ರೆಪ್ಲಿಕೇಟ್ ಆಗ್ಬೇಕು, ಅಂದ್ರೆ ಸೆಲ್ ಡೆವಲಪ್ಮೆಂಟ್ ಆಗ್ಬೇಕು, ಮತ್ತೆ ಸೆಲ್ ನ ರಿಪೇರ್ ಆಗಬೇಕು ಅಂತಂದ್ರೆ ಅದಕ್ಕೆ ಅವಶ್ಯಕತೆ ಇರತಕ್ಕಂಥ ವಿಟಮಿನ್ ಅಂದ್ರೆ ವಿಟಮಿನ್ B12 ಅಂತಕ್ಕಂಥದ್ದು. ಸೊ ಒಂದನೇದಾಗಿ DNA synthesis ಬೇಕು, ಅಂದ್ರೆ ಸೆಲ್ ಅನ್ನ ಡೆವಲಪ್ಮೆಂಟ್ ಗೆ ಮತ್ತೆ ರಿಪೇರಿಗೆ ಬೇಕು ಅಂತ ಆಯ್ತು. ಎರಡನೇದಾಗಿ ಇನ್ಯಾವುದಕ್ಕೆ ಬೇಕು ಅಂತ ನೋಡೋದಾದ್ರೆ ಈ RBC synthesis ಅಂತೀವಿ. RBC ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಹೇಳಿ, ಅಂದ್ರೆ ಕೆಂಪು ರಕ್ತ ಕಣಗಳು ನಮ್ಮ ದೇಹದಲ್ಲಿ ಏನಿರ್ತವಲ್ಲ, ರಕ್ತ ಇದೆ, ರಕ್ತ ಕಮ್ಮಿ ಇದೆ, ರಕ್ತ ಜಾಸ್ತಿ ಇದೆ ಅಂತ ಏನ್ ಹೇಳ್ತೀವಲ್ಲ, ಆ ಒಂದು ಕೆಂಪು ರಕ್ತ ಕಣಗಳು, ಆ ಒಂದು ಸಿಂಥಸಿಸ್ ಅದು ಉತ್ಪತ್ತಿ ಆಗ್ಲಿಕ್ಕೂ ಕೂಡ ಈ ಒಂದು ವಿಟಮಿನ್ B12 ನ ಅವಶ್ಯಕತೆ ಇರ್ತತೆ. ಇದೊಂದು ಡೆವಲಪ್ RBC ಏನ್ ಹೇಳ್ತೀವಿ, ಕೆಂಪು ರಕ್ತ ಕಣಗಳು, ಇದು ಡೆವಲಪ್ಮೆಂಟಲ್ ಸ್ಟೇಜ್ ಅಲ್ಲಿ ಇದ್ದಾಗ ಅದು ಮೆಚೂರ್ ಆಗಬೇಕು ಅಂತ ಅಂದ್ರೆ, ಚೆನ್ನಾಗಿ ಮೆಚೂರ್ ಆಗಿ ಹೆಲ್ತಿ ಆಗಿರ್ಬೇಕು ಅಂತಂದ್ರೆ ಅದಕ್ಕೆ ವಿಟಮಿನ್ B12 ನ ಅವಶ್ಯಕತೆ ಇರುತ್ತೆ. ಸೊ ಮೂರನೇದಾಗಿ ಯಾವ್ದಕ್ಕೆ ಬೇಕು ಅಂತಂದ್ರೆ ನರ್ವ್ಸಿಗೆ, ಮೇನ್ ಆಗಿ ನರ್ವ್ಸ್ಗೆ, ನರಗಳಿಗೆ ಒಂದು ವಿಟಮಿನ್ B12 ನ ಅವಶ್ಯಕತೆ ಇರ್ತತೆ. ನರಗಳಲ್ಲಿ ಲೇಯರ್ಸ್ ಇರ್ತತೆ, ಔಟರ್ ಮೋಸ್ಟ್ ಲೇಯರ್, ಹೊರಗಿನ ಒಂದು ಪದರ ಏನಿರ್ತತಲ್ಲ ನರಗಳಲ್ಲಿ, ಅದನ್ನ ನಾವು ಮೈಲಿನ್ ಶೀತ್ ಅಂತ ಕರಿತೀವಿ. ಆ ಒಂದು ಮೈಲಿನ್ ಶೀತ್ ಫಾರ್ಮೇಶನ್ ಆಗ್ಲಿಕ್ಕೂ ಕೂಡ ಒಂದು ವಿಟಮಿನ್ B12 ನ ಅವಶ್ಯಕತೆ ಇರ್ತತೆ. ನರಗಳು ಅಂತಂದ್ರೆ ಈ ಬ್ರೈನ್ ಕೂಡ, ನಮ್ಮಲ್ಲಿ ಮೆದುಳು ಏನಿದೆಯಲ್ಲ ಅದು ಕೂಡ ನರನೇ. ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಎಲ್ಲಾ ನರಗಳಿಗೂ ಕೂಡ ಒಂದು ಮೈಲಿನ್ ಶೀತ್ ಅಂದ್ರೆ ಕೋಟಿಂಗ್ ಏನಿರುತ್ತಲ್ಲ, ಆ ಒಂದು ಕೋಟಿಂಗ್ ಆಗ್ಲಿಕ್ಕೆ, ಬೆಳಲಿಕ್ಕೆ ಈ ಒಂದು ವಿಟಮಿನ್ B12 ನ ಅವಶ್ಯಕತೆ ಇರ್ತದೆ. ಸರಿ, ಮುಖ್ಯವಾಗಿ ಮೂರಕ್ಕೂ ಬೇಕು. ಹಾಗಿದ್ರೆ ಕೊರತೆ ಇದ್ರೆ, ವಿಟಮಿನ್ B12 ಕೊರತೆ ಆದ್ರೆ ಏನು ತೊಂದರೆ ಆಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದು ಇದೊಂದು DNA ಸಿಂಥಸಿಸ್ಗೆ ಬೇಕು ಅಂತ ಹೇಳ್ತೀವಿ. ಸೊ DNA ಇರೋದ್ರಿಂದ DNA ಚೆನ್ನಾಗಿ ರೆಪ್ಲಿಕೇಟ್ ಆಯ್ತು ಅಂತಂದ್ರೆ ಒಂದು ಸೆಲ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಸೆಲ್ ಮತ್ತೆ ರಿಪೇರ್ ಕೂಡ ಚೆನ್ನಾಗಾಗುತ್ತೆ. ಯಾವಾಗ ಒಂದು ವಿಟಮಿನ್ B12 ಕೊರತೆಯಾಗಿ DNA ಚೆನ್ನಾಗಿ ರೆಪ್ಲಿಕೇಟ್ ಆಗಲ್ವೋ ಅವಾಗ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಲೆವೆಲ್ ಕಮ್ಮಿ ಆಗುತ್ತೆ. ಇಮ್ಯುನಿಟಿ ಕಂಪ್ಲೀಟ್ ಟೋಟಲ್ ಇಮ್ಯುನಿಟಿ ಕಮ್ಮಿ ಆಗ್ಬಿಟ್ಟು ಇನ್ಫೆಕ್ಷನ್ಸ್ ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್, ಅವಾಗವಾಗ ಇನ್ಫೆಕ್ಷನ್ ಆಗೋದು, ಸ್ಕಿನ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಆಬ್ಸೆಸ್ ಆಗ್ತಕ್ಕಂಥ ಅನೇಕ ಸಮಸ್ಯೆಗಳು ನೋಡ್ತೀವಿ ಯಾವಾಗ ವಿಟಮಿನ್ B12 deficiency ಆದ್ರೆ. ಹಾಗೂ ಅದ್ರ ಜೊತೆಗೆ ಈ ಅಲ್ಸರ್ಸ್, ಮೌತ್ ಅಲ್ಸರ್ಸ್, ಬಾಯಿನಲ್ಲಿ ಹುಣ್ಣಾಗ್ತಕ್ಕಂಥ, ಇನ್ಫೆಕ್ಷನ್ ಆಗ್ತಕ್ಕಂಥ ಸಮಸ್ಯೆ ಕೂಡ ಅತಿ ಹೆಚ್ಚಾಗುತ್ತೆ. ಇದು DNA ಇಂದ ಆಯ್ತು. ಎರಡನೇದಾಗಿ ಕೊರತೆ ಆಯ್ತು, ವಿಟಮಿನ್ B12 ಕೊರತೆ ಆಯ್ತು ಅಂದ್ರೆ ಇನ್ನೊಂದು ಹೇಳಿದ್ರೆ RBC ಇದು ಅವಶ್ಯಕತೆ ಇದೆ. ಅಂದ್ರೆ ರೆಡ್ ಕೆಂಪು ರಕ್ತ ಕಣಗಳಿಗೆ ಇದರ ಅವಶ್ಯಕತೆ ಇದೆ. ಡೆವಲಪ್ಮೆಂಟ್ ಸ್ಟೇಜ್ ನಲ್ಲಿ ಮೆಚುರಿಟಿ ಬರಬೇಕು, ಮೆಚೂರ್ ಆಗಬೇಕು RBC ಅಂತಂದ್ರೆ ಅದಕ್ಕೆ ಈ ಒಂದು ವಿಟಮಿನ್ B12 ಅವಶ್ಯಕತೆ ಇರುತ್ತೆ. ಯಾವಾಗ ಒಂದು ವಿಟಮಿನ್ B12 ಸಿಗಲ್ವೋ RBCs mature ಆಗಲ್ಲ, ಹೆಲ್ತಿ RBCs formation ಆಗಲ್ಲ. ಅವಾಗ ನಾವು ಅನಿಮಿಯಾ ಅಂತ ಹೇಳ್ತೀವಿ. ಅಂದ್ರೆ ರಕ್ತಹೀನತೆ, ರಕ್ತದ ಕೊರತೆ ಆಗಿ ಬರುತ್ತೆ ಯಾವಾಗ ವಿಟಮಿನ್ B12 ಕಮ್ಮಿ ಆದಾಗ. ಯಾವಾಗ ರಕ್ತದ ಕೊರತೆ ಆಗಿ ಬರುತ್ತೋ ಅವಾಗ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗುತ್ತೆ ನಮ್ಮ ದೇಹದಲ್ಲಿ. ಆಕ್ಸಿಜನ್ ಲೆವೆಲ್ ಕಮ್ಮಿ ಆದಾಗ ಸುಸ್ತಾಗ್ತಕ್ಕಂಥದ್ದು. ನೋಡಿ, ರಕ್ತ ಕಮ್ಮಿ ಆಯ್ತು ಅಂದ್ರೆ ಏನ್ ಸಮಸ್ಯೆ ಕಾಣುತ್ತೆ ಅಂದ್ರೆ ಸುಸ್ತು, ಫ್ಯಾಟಿಗ್, ತುಂಬಾನೇ ಬೇಗನೆ ಸುಸ್ತಾಗ್ತಕ್ಕಂಥದ್ದು. ಸ್ವಲ್ಪ ಪ್ರಮಾಣದಲ್ಲಿ ಡೆಫಿಷಿಯನ್ಸಿ ಇತ್ತು ಅಂತಂದ್ರೆ ಏನಾಗುತ್ತೆ, ಕೆಲಸ ಮಾಡಿದಾಗ ಸುಸ್ತಾಗ್ತಕ್ಕಂಥದ್ದು ನೋಡ್ತೀವಿ. ಅದೇ ಅತಿ ಹೆಚ್ಚಾಗಿ ವಿಟಮಿನ್ B12 ಕೊರತೆ ಆಗಿತ್ತು, ಅತಿ ಹೆಚ್ಚಾಗಿ ಅನಿಮಿಯಾ ಆಯ್ತು ಅಂತಂದ್ರೆ ಸುಮ್ಮನೆ ಕೂತಿದ್ರು ಸಾಕು ನಮಗೆ ಸುಸ್ತಾಗ್ಲಿಕ್ಕೆ ಶುರು ಆಗುತ್ತೆ. ಇದು ಎರಡನೇದು. ಮೂರನೇದು ಏನಂತಂದ್ರೆ ನರಗಳಿಗೆ ಹೇಳಿದೆ ನಾನು. ನರಗಳಿಗೆ ಒಂದು ವಿಟಮಿನ್ B12 ಅವಶ್ಯಕತೆ ಇರ್ತದೆ. ನರಗಳಲ್ಲಿ ಅದರಲ್ಲೂ ಕೂಡ ಸೊ ಬ್ರೈನ್ ಮತ್ತೆ ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಎಲ್ಲಾ ನರಗಳ ಒಂದು ಕೋಟಿಂಗ್ ಏನ್ ಹೇಳಿದೆ, ಮೈಲಿನ್ ಶೀತ್, ಔಟರ್ ಲೇಯರ್, ಆ ಫಾರ್ಮೇಶನ್ ಗೆ ಬೇಕಾಗಿರ್ತಕ್ಕಂಥದ್ದು. ಯಾವಾಗ ಹೊರಗಡೆ ಲೇಯರ್ ಫಾರ್ಮೇಶನ್ ಸರಿಯಾಗಲ್ಲೋ ಈ ನರಗಳು ಇರಿಟೇಬಲ್ ಆಗ್ತದೆ, ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಸುಮ್ಮನೆ ಇರಿಟೇಷನ್ ಶುರು ಆಗ್ತಕ್ಕಂಥದ್ದು. ಸೊ ಹಾಗೆ ಮೆಮೊರಿ ಲಾಸ್ ಆಗ್ತಕ್ಕಂಥದ್ದು, ನೆನಪಿನ ಶಕ್ತಿ ಕಡಿಮೆ ಆಗ್ತಕ್ಕಂಥ ವಿಟಮಿನ್ B12 ಕೊರತೆ ಆದ್ರೆ ಇರಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಮೆಮೊರಿ, ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಜೊತೆಗೆ ನಾವೇನ್ ಹೇಳಿದ್ವಲ್ಲ ಈಗ ಮೇಜರ್ ಕಂಪ್ಲೇಂಟ್ ಏನ್ ಹೇಳ್ತೀವಲ್ಲ, ಸೊ ಪೇನ್ಸ್ ಮತ್ತೆ ನೀಡ್ಲ್ ತರ, ಅಂದ್ರೆ ನೀಡ್ಲ್ ಚುಚ್ಚಿದ ಹಾಗೆ ಪೇನ್ ಆಗ್ತಾ ಇರ್ತದೆ. ದೇಹದ ಪೂರ್ತಿ, ಬರೀ ಪಾದ ಅಂತ ಅಲ್ಲ, ದೇಹದ ಎಲ್ಲಾ ಭಾಗಗಳಲ್ಲಿ ಒಂದ್ ರೀತಿ ಸೂಜಿನಲ್ಲಿ ಚುಚ್ಚಿದಾಗೆ ಫೀಲ್ ಆಗ್ತಾ ಇರ್ತೈತೆ, ಒಂಥರ ನಂಬ್ನೆಸ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಬರ್ನಿಂಗು, ಸೊ ಉರಿತಾ ಇರ್ತತೆ. ದೇಹದಲ್ಲಿ ಎಲ್ಲಾ ಭಾಗದಲ್ಲೂ ಆಗ್ಬೋದು, ಆದ್ರೆ ಅತಿ ಹೆಚ್ಚಾಗಿ ನಾವು ಈ ಸಮಸ್ಯೆಯನ್ನ ಉರಿ ಬರ್ತಕ್ಕಂಥದ್ದು, ಚುಚ್ಚಿದಂಗೆ ಆಗ್ತಕ್ಕಂಥದ್ದು, ನಂಬ್ನೆಸ್ ಬರ್ತಕ್ಕಂಥದ್ದನ್ನ ಅತಿ ಹೆಚ್ಚಾಗಿ ನಾವು ನೋಡೋದಂದ್ರೆ ಪಾದದಲ್ಲಿ. ಹಾಗಾಗಿ ವಿಟಮಿನ್ B12 ಕೊರತೆ ಆದಾಗ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ B12 ಕೊರತೆ ಆದಾಗ ಪಾದದಲ್ಲಿ ಉರಿ ಬರ್ತಕ್ಕಂಥ ಸಮಸ್ಯೆ ಕಾಣುತ್ತೆ. ಹಾಗೆ ಇದು ಸರ್ ಅದಕ್ಕೂ ಇದಕ್ಕೆ ಏನ್ ಸಂಬಂಧ ಅಂತ ನೋಡೋದು ನೋಡಿ, ಈಗ ಔಟರ್ ಲೇಯರ್ ಇರಬೇಕು, ಅದಿಲ್ಲ ಅಂತಂದ್ರೆ ಈ ಸಮಸ್ಯೆ ಬರ್ತಾ ಇದೆ ಅಂತ ಅಂದೆ. ಅದು ಹೇಗೆ ಅಂದ್ರೆ ಈಗ ನೋಡಿ, ಹಲ್ಲಿನಲ್ಲಿ ಏನ್ ಹೇಳ್ತೀವಿ, ಎನಾಮೆಲ್ ಅಂತ ಹೇಳಿ ಒಂದು ಔಟರ್ ಲೇಯರ್ ಕೋಟಿಂಗ್ ಇರ್ತತೆ ಹಲ್ಲಿನಲ್ಲಿ. ಯಾವಾಗ ಅದು ಸವಿತಾ ಬರ್ತತೋ ಅವಾಗ ಏನಾಗುತ್ತೆ, ಸೆನ್ಸೇಷನ್ ಜಾಸ್ತಿ ಆಗುತ್ತೆ. ಏನಾದ್ರೂ ಕೋಲ್ಡ್ ಆಗಿರೋದು ಹೀಟ್ ಆಗಿರೋದು ತಿಂದ ತಕ್ಷಣ ಜುಮ್ ಅನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಲ್ಲಿನಲ್ಲಿ ಒಂಥರ ಸೆನ್ಸೇಷನ್ ಹೆಚ್ಚಾಗುತ್ತೆ, ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ನರಗಳಲ್ಲಿ ಯಾವಾಗ ಔಟರ್ ಕೋಟಿಂಗ್ ಇರಲ್ವೋ ಅದು ಇರಿಟೇಷನ್ ಜಾಸ್ತಿ ಆಗುತ್ತೆ, ಬರ್ನಿಂಗ್ ಸೆನ್ಸೇಷನ್ ನಮ್ನೆಸ್ ಎಲ್ಲ ಅತಿ ಹೆಚ್ಚಾಗುತ್ತೆ. ಸರಿ, ಆಗಿದ್ರೆ ನಮಗೆ ನಾವು ವಿಟಮಿನ್ B12 check ಮಾಡಿಸ್ಬಿಟ್ಟು ನಾವು ಮೆಡಿಸಿನ್ಸ್ ತಗೋಬೇಕಾ? ನೋಡಿ, ಯಾವುದೇ ಲಕ್ಷಣ, ನಾನು ಹೇಳಿದಂತೆ ಯಾವುದೇ ಲಕ್ಷಣಗಳಿಲ್ಲ ಅಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಒಂದು ಅವಶ್ಯಕತೆನೇ ಇಲ್ಲ. ಒಂದು ಇಲ್ಲ ಸರ್, ಆ ರೀತಿ ನೀವು ಹೇಳಿದ ಸಿಂಪ್ಟಮ್ಸ್ ಸ್ವಲ್ಪ ಲಕ್ಷಣಗಳು ಕಾಣ್ತಾ ಇದೆ ಅಂತ ಅನ್ಸಿದ್ರೆ, ಲಕ್ಷಣಗಳ ಕಂಡ ಪಕ್ಷದಲ್ಲಿ ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಟೆಸ್ಟಿಂಗ್ B12 testing ಅಂತ ಖರ್ಚು ಮಾಡೋ ದುಡ್ಡಲ್ಲಿ 6 ತಿಂಗಳಿಗೆ ಆಗ್ತಕ್ಕಂಥ ಒಂದಿಷ್ಟು ಮೆಡಿಸಿನ್ಸ್ ಅನ್ನೇ ತಗೊಂಡ್ಬಿಡ್ಬೋದು. ಸಿಂಪ್ಟಮ್ಸ್, ಲಕ್ಷಣಗಳು ಯಾವುದೇ ವಿಟಮಿನ್ B12 deficiency ಹೇಳಿದಂತೆ ಯಾವುದೇ ಒಂದು ಲಕ್ಷಣಗಳು ನಿಮಗಿದ್ರೆ ಚೆಕ್ ಮಾಡಿಸೋದ್ರ ಬದಲಾಗಿ ನೀವು ಮಾತ್ರೆಯನ್ನ, ಸಪ್ಲಿಮೆಂಟ್ಸ್ ಅನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಲಕ್ಷಣಗಳಿದ್ರೆ ಸಪ್ಲಿಮೆಂಟ್ಸ್ ಅನ್ನ ಸ್ಟಾರ್ಟ್ ಮಾಡಿ. ಬಟ್ ಸಪ್ಲಿಮೆಂಟ್ಸ್ ಇಂತ ಅತಿ ಹೆಚ್ಚಾಗಿ ನಾ ಹೇಳ್ತಕ್ಕಂಥದ್ದು ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡಿಕೊಂಡು ವಿಟಮಿನ್ B12 ಕೊರತೆನ ಸರಿದೂಗಿಸ್ತಕ್ಕಂಥ ಕೆಲಸ ಮಾಡ್ಬೋದು. ತುಂಬಾ ತೊಂದರೆ ಇದೆ, ಸ್ಟಾರ್ಟ್ ಮಾಡಿ, ಏನ್ ತೊಂದರೆ ಇಲ್ಲ, ಮೆಡಿಸಿನ್ ಅನ್ನ ಸ್ಟಾರ್ಟ್ ಮಾಡಿ. 15 ದಿವಸ ತೊಗೊಳ್ಳಿ ಅಥವಾ ತಿಂಗಳು ತಗೊಳ್ಳಿ, ಅದ್ರ ಜೊತೆ ಜೊತೆಗೆ ಡಯಟ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು ಒಂದು ತಿಂಗಳಲ್ಲಿ ಟ್ಯಾಬ್ಲೆಟ್ ಅನ್ನ ಸ್ಟಾಪ್ ಮಾಡಿಬಿಟ್ಟು ಡಯಟ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಪ್ರತಿಯೊಂದು ಲಕ್ಷಣಗಳು ಕಡಿಮೆ ಆಗುತ್ತೆ. ನಿಮ್ಮಲ್ಲಿ ಬರ್ನಿಂಗ್ ಫುಟ್ ಏನು ಪಾದ ಉರಿ ಬರ್ತಾ ಇದೆಯಲ್ಲ, ಅದು 100% ಹೋಗುತ್ತೆ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.